Kushtagi ತಾಲೂಕಿನ ದೋಟಿಹಾಳ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಆಗ್ರಹಿಸಿ ಇದೇ ದಿನಾಂಕ 18-9-2025ರಂದು ಅನಿರ್ದಿಷ್ಟಾವಧಿ ಧರಣಿಯನ್ನು ಗ್ರಾಮ ಪಂಚಾಯಿತಿ ಮುಂದೆ ಮಾಡುವುದಾಗಿ ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ವಾರ್ಡ್ ಸಮಿತಿ ದೋಟಿಹಾಳ್ ಇದರ ತಾಲೂಕಾ ಅಧ್ಯಕ್ಷರಾದ ಹುಸೇನ್ ಸಾಬ್ ಕೊಳ್ಳಿ ತಿಳಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಕುಷ್ಟಗಿ ತಾಲೂಕಿನ ದೋಟಿಹಾಳ್ ಗ್ರಾಮ ಪಂಚಾಯಿತಿಗೆ ಗ್ರಾಮದ ಮೂಲಭೂತ ಸೌಕರ್ಯಕ್ಕಾಗಿ ನಿರಂತರವಾಗಿ ಮೇಲಿಂದ ಮೇಲೆ ಮನವಿಗಳ ಮೂಲಕ ಸಮಸ್ಯೆಗಳ ಬಗ್ಗೆ ಹೇಳಿದ್ದರೂ ಕೂಡ ಯಾವುದೇ ಕ್ರಮವಾಗದ ಕಾರಣ ಇದೇ ದಿನಾಂಕ 18-9-2025 ಗುರುವಾರದಂದು ಗ್ರಾಮ ಪಂಚಾಯಿತಿ ಮುಂದೆ ಜಿಲ್ಲಾಧಿಕಾರಿಗಳು ಬರುವವರೆಗೂ ಅನಿರ್ದಿಷ್ಟಾವಧಿ ಧರಣಿ ಮಾಡಲಾಗುತ್ತದೆ ಎಂದರು. ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಮೂಲಭೂತ ಸೌಕರ್ಯಗಳ ಬಗ್ಗೆ ಹಲವು ಬಾರಿ ಮನವಿ ಹಾಗೂ ನೇರವಾಗಿ ಪಿಡಿಒರವರನ್ನು ಹಾಗೂ ಆಡಳಿತ ಮಂಡಳಿಯವರನ್ನು ಭೇಟಿಯಾದರೂ ಅವರು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಇದಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒರವರಿಗೆ ಮನವಿ ನೀಡಿರುತ್ತೇವೆ. ದಪ್ಪ ಚರ್ಮದ ಅಧಿಕಾರಿಗಳು ಗ್ರಾಮದಲ್ಲಿ ಕೈಗೊಂಡ ಕಾರ್ಯಗಳ ಬಗ್ಗೆ ಯಾವುದೇ ಮಾಹಿತಿ ನೀಡದೇ ಇರುವುದು ದೊಡ್ಡ ದುರಂತವಾಗಿದೆ. ಇದಕ್ಕಾಗಿ ಇದರ ವಿರುದ್ಧ ಇದೇ ಗುರುವಾರ ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಗ್ರಾಮ ಸಮಿತಿ ದೋಟಿಹಾಳ್ ವತಿಯಿಂದ ಗ್ರಾಮ ಪಂಚಾಯಿತಿ ಮುಂದೆ ಜಿಲ್ಲಾಧಿಕಾರಿಗಳು ಬರುವವರೆಗೂ ಅನಿರ್ದಿಷ್ಟಾವಧಿ ಧರಣಿ ಮಾಡಲು ತೀರ್ಮಾನ ಮಾಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಹುಸೇನ್ ಸಾಬ್ ಕೊಳ್ಳಿ, ಉಪಾಧ್ಯಕ್ಷರಾದ ಮಂಜಿಲ್ ಬಾಷಾ ಬೀಚಕತ್ತಿ, ಸಮಿತಿಯ ಸದಸ್ಯರಾದ ಸಲೀಂ ಕಲಾಲಬಂಡಿ, ಶಾಮಿ ತಾವರ್ಗೇರೆ, ರಿಯಾಜ್ ದಾಸಿತ್, ನೆಹಲ್ ಮುದ್ಗಲ್ ಉಪಸ್ಥಿತರಿದ್ದರು. ಭೀಮ್ಸೇನ್ರಾವ್ ಕುಲಕರ್ಣಿ, GM news, Kushtagi.
ನಮಸ್ಕಾರ, ಜೈ ಭೀಮ್. ಆತ್ಮೀಯ ಮಾಧ್ಯಮ ಸನ್ಮಿತ್ರರೇ ಮತ್ತು ಇಲ್ಲಿ ಪಕ್ಷದ ಎಲ್ಲ ನನ್ನ ವಿಶೇಷ ಘಟಕದ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಮೂಲಭೂತ ಸೌಕರ್ಯಕ್ಕಾಗಿ ಸುಮಾರು 4 ಮನವಿ ಪತ್ರಗಳನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು ಮತ್ತು ತಾಲೂಕು ಪಂಚಾಯಿತಿ ಆಗಿರ್ಬೋದು ಸುಮಾರು ಬಾರಿ ಮನವಿ ಪತ್ರಗಳನ್ನು ಸಲ್ಲಿಸಿದರೂ ಸಹ ಅಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಆಡಳಿತ ಮಂಡಳಿ ಈ ಗ್ರಾಮದ ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ರಸ್ತೆ ಮತ್ತು ಚರಂಡಿ ಇನ್ನೂ ಸಹಿತ ಅಲ್ಲಿ ಸ್ವಚ್ಛತೆ ಮಾಡದೇ ಇರೋದು ಅತ್ಯಂತ ನೋವಿನ ಸಂಗತಿ. ಮೂಲಕ ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಇಷ್ಟೇ. ಪಾರ್ಟಿಯ ಉದ್ದೇಶ ಏನಂತಂದರೆ ಸ್ಪಷ್ಟವಾಗಿ ಜನರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ ಇವತ್ತು ಚರಂಡಿ, ನಮ್ಮ ಮೂರನೇ ವಾರ್ಡಿನಲ್ಲಿರ್ತಕ್ಕಂಥ ಚರಂಡಿ ಬಸ್ ಸ್ಟ್ಯಾಂಡಿಂದ ಕಲ್ಪಿಸಿಕೊಂಡು ಶ್ರೀ ಅವಧೂತ ಸುಬ್ರಹ್ಮಣ್ಯ ಸ್ವಾಮಿ ಮಠದವರೆಗೂ ಸಹ ಯಾವುದೇ ಚರಂಡಿ ಇನ್ನೂ ತನ ಆದರೂ ಕ್ಲೀನ್ ಆಗಿಲ್ಲ. ಈ ಚರಂಡಿ ಕ್ಲೀನ್ ಮಾಡದೇ ಇರೋದ್ರಿಂದ ಏನಾಗ್ತಾ ಇದೆ, ಮಳೆ ಈಗ ಅಕಾಲಿಕವಾಗಿ ಮಳೆ ಬರೋದ್ರಿಂದ ಸಂಪೂರ್ಣವಾಗಿ ಚರಂಡಿ ತುಂಬಿ ಹರಿಯೋದ್ರಿಂದ ಅಲ್ಲಿ ಅದೇ ಮಾರ್ಗವಾಗಿ ಮಕ್ಕಳು ಮತ್ತು ವಯೋವೃದ್ಧರು ನಡೆದಾಡೋದ್ರಿಂದ ಏನೈತೆ ಇಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಯಾಕಂತಂದರೆ ಗಟರ್ ಸಂಪೂರ್ಣವಾಗಿ ಫುಲ್ ಆಗಿರೋದ್ರಿಂದ ಅಲ್ಲಿ ರಸ್ತೆ ಯಾವುದು ಮತ್ತು ಗಟರ್ ಯಾವುದು ಅನ್ನೋದು ಯಾವುದೂ ಕಾಣ್ತಾ ಇಲ್ಲ. ಹಾಗಾಗಿ ಈ ಒಂದು ಇದೇ ಮಾರ್ಗದಲ್ಲಿ ಚಲಿಸ್ತಾ ಇರ್ತಕ್ಕಂಥ ಒಂದು 3ನೇ ಕ್ಲಾಸಿನ ವಿದ್ಯಾರ್ಥಿ ಆ ಒಂದು ಚರಂಡಿಯಲ್ಲಿ ಬಿದ್ದಿರ್ತಕ್ಕಂಥ ಒಂದು ಘಟನೆ ಸಹ ನಾನು ಇಲ್ಲಿ ನೆನೆಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಗಟರ್ ಸಂಪೂರ್ಣವಾಗಿ ಬ್ಲಾಕ್ ಆಗಿರೋದ್ರಿಂದ ಏನೈತಿ ಅಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ಮಲೇರಿಯಾ, ಕಾಲರಾ ಅಂತಕ್ಕಂಥ ಒಂದು ರೋಗಗಳು ಬರೋದ್ರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಆ ತೊಂದರೆಗಳನ್ನು ಸರಿಪಡಿಸಬೇಕಾಗಿರೋದು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು. ಆದರೆ ಇದು ಯಾವುದಕ್ಕೂ ಸಹ ಅವರು ಕಿವಿ ಕೇಳ್ತಾ ಇಲ್ಲ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಸಾಕಷ್ಟು ಬಾರಿ ಏನೈತಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳಿಗೆ ಮತ್ತು ಆ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಅದೇ ವಾರ್ಡಿನ ಸದಸ್ಯರುಗಳಿಗೆ ನಾವು ನಮ್ಮ ಪಕ್ಷದ ವತಿಯಿಂದ ನಾವು ಮನವಿಯನ್ನು ಹೇಳಿದ್ವಿ. ಈ ರೀತಿ ಇಲ್ಲಿ ಸಮಸ್ಯೆ ಇದೆ, ನೀವು ವಾರ್ಡ್ ಸದಸ್ಯರಾಗಿದ್ದೀರಿ, ಇದನ್ನು ಯಾಕೆ ಇದನ್ನು ಸರಿಪಡಿಸ್ತಾ ಇಲ್ಲ? ಅವರು ಹೇಳ್ತಾರೆ ಸರಿಪಡಿಸ್ತೀವಿ ರೀ, ಅದು ಮತ್ತೆ ಹಾಗೆ ಆಗಕತ್ತೈತ್ರಿ ಅದು ಅಂತೇಳಿ. ನಾವು ಅವ್ರು ಮತ್ತೆ ಕ್ವಶನ್ ಮಾಡಿದ್ವಿ ಅವ್ರಿಗೆ, ಹಾಗೆ ಆಗುತ್ತೆ ಅಂತಂದ್ರೆ ನೀವು ವರ್ಷದಾಗ ಎಷ್ಟು ಬೇರೆ ನೀವು ಇದನ್ನು ಗಟರ್ ಕ್ಲೀನ್ ಮಾಡ್ತೀರಿ, ಆದ್ರೆ ನೀವು ಬಿಲ್ ಹಾಕೋದು ಮಾತ್ರ ಸಂಪೂರ್ಣವಾಗಿ ಗಟರ್ ಕ್ಲೀನ್ ಮಾಡಿನಿ ಅಂತ ಬಿಲ್ ಹಾಕ್ತೀರಿ, ಆದ್ರೆ ನೀವು ಅದಕ್ಕೆ ಸಂಪೂರ್ಣವಾಗಿ ಯಾಕೆ ಕೆಲಸ ಮಾಡಕತ್ತಿಲ್ಲ ಅಂತ. ಏ ಇಲ್ರಿ, ನಾವು ವರ್ಷದಾಗ ಒಮ್ಮೆ ಕ್ಲೀನ್ ಮಾಡಿರ್ತೀವಿ ರೀ, ಅದು ಮತ್ತೆ ಹಾಗೆ ಅಂತೇಳಿ. ನಾನು ಸಹ ಅದೇ ಒಂದು ಗ್ರಾಮದ ನಿವಾಸಿ ಆಗಿರೋದ್ರಿಂದ ಅದು ನಮ್ಮ ಕಣ್ಣೆದುರು ಕ್ಲಿಯರಾಗಿ ಕಾಣಕತ್ತೈತೆ. ಅಲ್ಲಿ ಏನು ಕ್ಲಿಯರಾಗಿ ಕಾಣುತ್ತೆ ಅಂತಂದ್ರೆ ಮೇಲಿನ ಮೇಲೆ ಅಷ್ಟೇ ಕಸ ತೆಗೆಯೋದ್ರಿಂದ ಏನೈತೆ ಆ ಗಟ್ರ ಸಂಪೂರ್ಣವಾಗಿ ಹೂಳು ತುಂಬಿಕೊಂಡೈತೆ. ಆ ಹೂಳು ತುಂಬಿಕೊಂಡ್ರಿಂದ ಏನೈತೆ ಮಳೆ ಬಂತಂದ್ರೆ ಸಂಪೂರ್ಣವಾಗಿ ರಸ್ತೆ ಮೇಲೆ ನೀರು ಬರ್ತದೆ. ಆ ಚರಂಡಿ ನೀರನ್ನು ತುಳ್ಕೊಂಡ ಇವತ್ತು ಶಾಲಾ ಮಕ್ಕಳಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಆ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ಅದನ್ನು ತುಳ್ಕೊಂಡೇ ಶಾಲೆಗೆ ಹೋಗ್ತಾರೆ. ಇನ್ನು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಶ್ರದ್ಧಾ ಕೇಂದ್ರಗಳು, ಅದು ಮಸೀದಿ ಆಗಿರ್ಬೋದು ಮತ್ತು ಮಂದಿರ ಆಗಿರ್ಬೋದು, ನಾವೆಲ್ಲ ಸ್ನಾನ ಮಾಡ್ಕೊಂಡು ಚೆನ್ನಾಗಿ ಹೋಗ್ಬೇಕು, ದೇವ್ರ ಹತ್ರ ಕೈ ಮುಗಿದು ಬರ್ಬೇಕಂತಂದ್ರೆ ಈ ಗಟರಿನ ಮೇಲೆ ಕಾಲಿಟ್ಕೊಂಡು ನಾವು ಇವತ್ತು ಶ್ರದ್ಧಾ ಕೇಂದ್ರಕ್ಕೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ನಾವು ವಿಶೇಷವಾಗಿ ನಮ್ಮ ಬೇಡಿಕೆ ಏನಂತಂತಂದರೆ ಗ್ರಾಮದ ಅಭಿವೃದ್ಧಿ ಮಾಡಬೇಕಾಗಿ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಅಭಿವೃದ್ಧಿ ಮಾಡುವಲ್ಲಿ ತಮ್ಮ ಸಂಪೂರ್ಣವಾಗಿರ್ತಕ್ಕಂಥ ವಿಫಲತೆಯನ್ನು ಇಲ್ಲಿ ಎತ್ತಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನು ಎಚ್ಚರಿಗೊಳಿಸುವುದಕ್ಕಾಗಿ ನಾವು ಸುಮಾರು ಬಾರಿ ಮನವಿ ಕೊಟ್ಟಿರ್ತಕ್ಕಂಥ ಒಂದು ದಿನಾಂಕನ ಸಹ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. 21/7/2023 ಗ್ರಾಮ ಪಂಚಾಯತಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಅದಾದ ನಂತರ 18/8/2023 ಮತ್ತು ಸಹ ಗ್ರಾಮ ಪಂಚಾಯತಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಅದಾದ ನಂತರ 25/10/2024 ಗ್ರಾಮ ಪಂಚಾಯತಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಇದಾದ ನಂತರದ ಏನೈತಿ 24/1/2025 ಗ್ರಾಮ ಪಂಚಾಯತಿ ಪುನಃ 4 ಲೆಟರನ್ನು ಗ್ರಾಮ ಪಂಚಾಯತಿ ಅವರಿಗೆ ಗಮನಕ್ಕೆ ತಂದು ಅವರನ್ನು ಎಚ್ಚರಿಸ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ವಿ. ಆದರೆ ಅದು ಯಾವುದಕ್ಕೂ ಅವರು ಉತ್ತರ ಕೊಡದೇ ಇರೋದಾಗಿ ಕೊನೆಯ ಒಂದು ಘಟ್ಟ ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಸಂಪರ್ಕಿಸಿಕೊಂಡು 2/5/2025ರಂದು ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಪತ್ರದ ಮೂಲಕ ಅವರಿಗೆ ಮೆಮೊರಂಡಮ್ ಸಲ್ಲಿಸಿದ ನಂತರ ಅವರು ನಮಗೊಂದು ಹಿಂಬರದ ಮೂಲಕ ಅಂದರೆ ಡೆಪ್ಯೂಟಿ ಕಮಿಷನರ್ 14/5/2025ಕ್ಕೆ ಗ್ರಾಮ ಪಂಚಾಯತಿಗೆ ಒಂದು ಪತ್ರವನ್ನು ಬರೀತಾರೆ.
Kushtagi ತಾಲೂಕಿನ ದೋಟಿಹಾಳ ಗ್ರಾಮದ ಮೂಲಭೂತ ಸೌಕರ್ಯ ಕುರಿತು ಅಲ್ಲಿ ಕೈಗೊಂಡಿರ್ತಕ್ಕಂಥ ಕ್ರಮದ ಒಂದು ಪ್ರತಿಯನ್ನು ನಮ್ಮ ಇಲಾಖೆಗೆ ಕಳಿಸ್ಬೇಕಂತೇಳಿ ಮಾನ್ಯ ಡೆಪ್ಟಿ ಕಮಿಷನರ್ ಅವರು ಒಂದು ಪತ್ರದ ಮೂಲಕ ಅವರಿಗೆ ಕಳಿಸಿದ್ರು ಸಹ, ಈ ಪತ್ರವನ್ನು ಹಿಡ್ಕೊಂಡು ನಾನು ನಮ್ಮ ಅಸೆಂಬ್ಲಿ ಉಪಾಧ್ಯಕ್ಷರು ಮತ್ತು ನಾವು ಮತ್ತು ಸ್ಥಳೀಯ ಗ್ರಾಮ ಘಟಕದ ಅಧ್ಯಕ್ಷರನ್ನು ಕರ್ಕೊಂಡು ಹೋಗಿ ಅಲ್ಲಿ ವಿಚಾರಿಸಿದರೆ, ಅಲ್ಲಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಹೇಳ್ತಾರೆ, ಇದು ನಮ್ಮ ಹತ್ರ ಯಾವುದೂ ಲೆಟರ್ ಬಂದಿಲ್ಲ ರೀ ಸರ್, ಬಂದ ನಂತರ ನಾನು ಇದನ್ನು ಕ್ರಮ ತೆಗೆದುಕೊಳ್ತೀನಿ ಅಂತೇಳಿ. ಇಲ್ಲಿ ಸ್ಪಷ್ಟವಾಗಿ ಮೇಲಾಧಿಕಾರಿಗಳ ಆದೇಶವನ್ನು ಸಹ ಅವರು ಬೆಲೆ ಕೊಡ್ತಾ ಇಲ್ಲ. ಇಲ್ಲೇನಾಗ್ತಾ ಇದೆ, ದಪ್ಪ ಚರ್ಮದ ಅಧಿಕಾರಿಗಳು ಇವತ್ತು ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ, ಕಿವಿಯಿದ್ದು ಕಿವುಡರಂತೆ, ಬಾಯಿದ್ದು ಮೂಕರಂತೆ ವರ್ತಿಸ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾವು ಇರೋದ್ರಿಂದ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಜನರಿಗೆ ಸಾಕಷ್ಟು ಪರಿಣಾಮ, ಅಂದರೆ ಈ ರಸ್ತೆ ಮೂಲಕ ಹಾದು ಹೋಗ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ಚರಂಡಿ ಆಗಿರ್ಬೋದು ಮತ್ತು ಇನ್ನು ಶಾಲಾ ಆಟೋಟ ಮೈದಾನದಲ್ಲಿ ಸಹ ಸಾಕಷ್ಟು ತೊಂದರೆ ಇರೋದ್ರಿಂದ ಇದನ್ನು ಎಚ್ಚರಿಸಲಿಕ್ಕಾಗಿ ಇದೇ ದಿನಾಂಕ 18/9/2025ರಂದು ನಾವು ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಗ್ರಾಮ ಸಮಿತಿ ವತಿಯಿಂದ ಪಂಚಾಯಿತಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಧರಣಿಯನ್ನು ಕೂಡಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ತಾವೆಲ್ಲ ನಮ್ಮ ಸಹಕಾರವನ್ನು ಕೊಡಬೇಕು. ಈ ಒಂದು ಪ್ರತಿಭಟನೆ ಕೇವಲ ಇದು ಒಂದು ಪಕ್ಷದ ಪ್ರತಿಭಟನೆ ಅಲ್ಲ, ಗ್ರಾಮದ ಅಭಿವೃದ್ಧಿಗಾಗಿ, ಗ್ರಾಮದ ಒಳಿತಿಗಾಗಿ ನಿಮ್ಮೆಲ್ಲರ ಸಹಕಾರ ಬೇಕು ಅಂತಕ್ಕಂಥ ಒಂದು ವಿಷಯ ಇಟ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ತಾವು ಆಗಮಿಸಿದ್ದಕ್ಕೆ ತಮಗೂ ಸಹ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಮತ್ತು ಈಗ ಮಾಜಿ ಶಾಸಕರು ಮತ್ತು ಕಾಡಾಧ್ಯಕ್ಷರು ನಿಮ್ಮವರೇ ಆಗಿರ್ತಾರೆ, ಅಲ್ಲೇ ಅವರು ಈಗ ದೋಟಿಹಾಳ ಗ್ರಾಮದಲ್ಲೇ ಇದ್ದಾರೆ. ಅವ್ರ ಗಮನಕ್ಕೆ ಕೂಡ ತಾವು ಯಾಕೆ ಇದನ್ನು ತಂದಿಲ್ಲ ಅಂತ?
ಇದು ಅಷ್ಟು ದೊಡ್ಡ ವಿಷಯ ಅಲ್ದಿರೋದ್ರಿಂದ ನಾವು ಅವ್ರಿಗೆ ಸಂಪರ್ಕಿಸಿಲ್ಲ. ಅವರು ಸುಪುತ್ರರಿಗೆ ಸಹ ನಾವು ಒಂದು ಎರಡು ಬಾರಿ ನಾವೇ ಫೋನ್ ಮೂಲಕ ಸಂಪರ್ಕಿಸಿದ್ವಿ. ನಮ್ಮ ಗ್ರಾಮದಲ್ಲಿ ಈ ರೀತಿ ಸಮಸ್ಯೆ ಆಗಿದೆ, ಇದು ಮೇಲತ್ತು ಮಾಜಿ ಶಾಸಕರ ಸ್ವಗ್ರಾಮ ಆಗಿರೋದ್ರಿಂದ ಇದು ಪ್ರಶ್ನೆ ಮಾಡ್ತಾರ ಅಂತೇಳಿ ನಾವು ಕೇಳಿದ್ವಿ. ಅವರು ಸಹ ನಮಗೆ ಬೆಂಬಲ ಹೇಳಿದರು. ನೋಡಿ, ಸಣ್ಣ ಪುಟ್ಟ ವಿಷಯಗಳಲ್ಲಿ ಇಲ್ಲಿ ನಮ್ಮನ್ನು ಎಳಿ ತರಬೇಡ್ರಿ, ನಾವು ಗ್ರಾಮದ ಅಭಿವೃದ್ಧಿಗಾಗಿ ಯಾವುದೇ ಪಕ್ಷದವರು ಇರ್ಬೋದು, ಯಾರೇ ಇರ್ಬೋದು, ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ ಅಂತೇಳಿ ಅವ್ರ ಸುಪುತ್ರರು ಸಹ ನಮ್ಗೆ ಹೇಳಿದ್ದಾರೆ.
ಒಟ್ಟಾರೆಯಾಗಿ ಹಳ್ಳಿಗಳಲ್ಲಿ ಪಂಚಾಯತಿಯಿಂದ ಆಗೋ ಸಮಸ್ಯೆಗಳು ಸಾಕಷ್ಟು ಇದ್ದಾವೆ. ಅದನ್ನು ತಾವು ಒಂದು ಪ್ರತಿಭಟನೆ ರೂಪದಲ್ಲಿ ತಾವು ಹಮ್ಮಿಕೊಂಡಿದ್ದೀರಿ. ಇದಕ್ಕೆ ಯಶಸ್ವಿ ಆಗಲಿ ಅಂತ ನಾನು ನಮ್ಮ ವಾಹಿನಿಯಿಂದ ಹಾರೈಸ್ತೀನಿ sir. Thank you sir.